ಅಮ್ಮನ ಮನೆಯಲ್ಲಿ ಗಟ್ಟಿ ಊಟ, ತೀಡೆ ಕರಿ. ಓಕೆ ನೋಡಿ, ಈ ಕಿವಿದ್ದು ಇವಾಗ ಹಾಕಿದ್ದಾರೆ. ನಾನು ಅವತ್ತು ಲಲಿತಾ ಜ್ಯುವೆಲರ್ಸ್ ಅಲ್ಲಿ ತಗೊಂಡಿದ್ದು, ಹಾಕಿರ್ಲಿಲ್ಲ. ಯಾಕೆ ಗೊತ್ತುಂಟ ನನಗೆ ಅದು ಸ್ವಲ್ಪ ಇಲ್ಲಿದ್ದು ಕಿವಿದ್ದು ಹೋಲ್ ಉಂಟು ನೋಡಿ, ಸ್ವಲ್ಪ ಮೇಲೆ ಇದ್ದಾಗೆ ಅನಿಸ್ತಾ ಇತ್ತು. ಅವತ್ತು ನಾನು ಹಾಕುವಾಗ ಇದು ಈ ರೀತಿ ಹ್ಯಾಂಗಿಂಗ್ ಆಗ್ತಾ ಇರ್ಲಿಲ್ಲ, ಅಂದ್ರೆ ಅಲ್ಲಾಡ್ತಿರ್ಲಿಲ್ಲ, ಹೀಗೆ ನಿಂತ್ಕೊಂಡಿತ್ತು. ಆದ್ರೆ ಮೊನ್ನೆ ನಾನು ಸುಮ್ಮನೆ ನೋಡೋಣ ಟ್ರೈ ಮಾಡಿ ಹಾಕೋಣ ಅಂತ ಹೇಳುವಾಗ ಈ ರೀತಿ ಚೆನ್ನಾಗಿ ಇದಾಗ್ತಾ ಉಂಟು. ಹಾಗೆ ನಾನು ಮತ್ತೊಮ್ಮೆ ಹಾಕಿದೆ. ನಾಳೆ ಹೋಗಿದ್ದೆ ನಾನು, ಅದಕ್ಕೋಸ್ಕರ ನಾನು ಈ ಕಿವಿದೆಲ್ಲ ಹಾಕಿದ್ದೀನಿ. ಆದ್ರೆ ನಾಳೆ ನಾನು ಉಡುವ ಡ್ರೆಸ್ಗೆ ಇದು ಒಮ್ಮೆಲೆ ಮ್ಯಾಚ್ ಆಗದಿದ್ರೆ ನಾನು ತೆಗಿತೀನಿ. ಓಕೆ, ಇವಾಗ ಮಲಗಲಿಕ್ಕೆ ಹೋಗುದು. ಕೂದಲೆಲ್ಲ ಟೈಟ್ ಕಟ್ಟಿದ್ದೀನಿ, ಆರಾಮ್ಸೆ ಇವತ್ತು ಮಲಗೋಣ ಅಂತ ಹೇಳಿ. ಹಾಗೆ ಮಲಗುವ ಮೊದಲು ನಾನು ನೈಟ್ ಕ್ರೀಮ್ ಅಥವಾ ಡೇ ಕ್ರೀಮ್ ಕೂಡ ನಾನು ಇದನ್ನು ಯೂಸ್ ಮಾಡ್ತೀನಿ, ನೈಟ್ ಅಂತಲ್ಲ. ಆದರೆ ಸುಮಾರು ಜನ ಕೇಳ್ತಾ ಇದ್ರು ಆಂಟಿ ಏಜಿಂಗ್ ಕ್ರೀಮ್ ಇದ್ರೆ ಹೇಳಿ ಅಂತೇಳಿ. ಪ್ಲೀಸ್ ಕನ್ಫ್ಯೂಸ್ ಆಗಬೇಡಿ, ಒಂದೊಂದು ದಿನ ಒಂದೊಂದು ಕ್ರೀಮ್ ಹೇಳ್ತೀರಾ, ಏನು ನಿಮ್ದು, ಯಾವುದು ಹಾಕ್ಲಿ, ಹಾಗೆ ಹೀಗೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ನಾನು ಒಂದೊಂದು ದಿನ ಒಂದೊಂದು ಕ್ರೀಮ್ ಹೇಳೋದಲ್ಲ, ನಿಜವಾಗ್ಲು ಒಂದೊಂದಕ್ಕೆ ಒಂದೊಂದು ಕ್ರೀಮ್ ಹೇಳೋದು ನಾನು. ಅಂದ್ರೆ ಕೆಲವು ನಾನು ಹೇಳಿದ್ದು ಡಾರ್ಕ್ ಸ್ಪಾಟಿಗೆ, ಕೆಲವರಿಗೆ ಕಪ್ಪು ಕಪ್ಪು ಚುಕ್ಕೆ ಬೀಳುತ್ತೆ ಅದಕ್ಕೆ, ಕೆಲವು ನಾನು ಹೇಳುವುದು ಪಿಂಪಲ್ಸಿಗೆ, ಅಥವಾ ಕೆಲವು ಹೇಳ್ತೀನಿ ಮುಖ ಎಲ್ಲ ಡಲ್ ಆಗುತ್ತೆ ಅಂತವರಿಗೆ, ಅಂದ್ರೆ ಡಲ್ ಆಗುತ್ತೆ, ಬ್ರೈಟ್ನೆಸ್ ಹೋಗಿರುತ್ತೆ, ಗ್ಲೋ ಬಂದಿರಲ್ಲ, ಹಾಗೆ ಒಂದೊಂದಕ್ಕೆ ಒಂದೊಂದು ಕ್ರೀಮ್ ಹಾಕ್ಬೇಕು. ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ ಇದು OZiva ಅವರದ್ದು, OZiva ಪ್ರಾಡಕ್ಟ್ ಉಂಟು ನೋಡಿ. ಇದಕ್ಕಿಂತ ಮೊದಲು ಕೂಡ ನಾನು ಯೂಸ್ ಮಾಡ್ತಾ ಇದ್ದೆ, ನನ್ನ ಹೇರಿಗೆ, ಸ್ಕಿನ್ನಿಗೆ ಅವರದ್ದು ಪೌಡರ್ ಸಿಗ್ತಾ ಇತ್ತು, ಅದನ್ನ ನಾನು ತಗೊಳ್ತಾ ಇದ್ದೆ. ಆದ್ರೆ ಇವಾಗ ನ್ಯೂಲಿ ಇದೊಂದು ಲಾಂಚ್ ಆಗಿದೆ ಅವರದ್ದು, ಎಂತ ಕ್ರೀಮ್ ಹಾಗೂ ಇನ್ನೊಂದುಂಟು ಸಿರಮ್. ನಾನು ಎರಡನ್ನೂ ಕೂಡ ಆರ್ಡರ್ ಮಾಡಿದ್ದೀನಿ, ಯಾಕೆಂದ್ರೆ ಅವ್ರದ್ದು ಎಲ್ಲ ಪ್ರಾಡಕ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇದು ಸಿರಮ್ OZivaದ್ದು Youth Elixir anti ageing serum ಇದು. ಇದರಲ್ಲಿ ಕೂಡ ಇದೆ, ರೆಟಿನಾಲ್ ಇದೆ. ಇದು ಕೂಡ ಹಾಗೆ ನಿಮ್ಮ ಮುಖದಲ್ಲಿ ನೆರಿಗೆ ಬೀಳದ ಹಾಗೆ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಹಾಗೂ ಮೇಕಪ್ ಮಾಡುವ ಮೊದಲು ಕೂಡ ನೀವು ಇದನ್ನು ಯೂಸ್ ಮಾಡಬಹುದು. ಹಾಗೂ ನಮ್ಮ ಕೊಲಾಜಿನ್ ಪ್ರೊಡಕ್ಷನ್ ಉಂಟು ನೋಡಿ, ಅದನ್ನು ಇನ್ಕ್ರೀಸ್ ಮಾಡುತ್ತೆ. ಹಾಗೂ ನಿಮ್ಮ ಸ್ಕಿನ್ ಉಂಟು ನೋಡಿ ಸ್ವಲ್ಪ ಟೈಟ್ ಆಗಿ ಹಾಗೂ ಯೂತ್ಫುಲ್ ಕಾಣಲು ನಿಮ್ಗೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಚೆನ್ನಾಗಿ ಫಸ್ಟಿಗೆ ಮುಖವನ್ನು ನಾವು ತೊಳಿಬೇಕು. 3ರಿಂದ 4 ಡ್ರಾಪ್ಸ್ ನೀವು ಹಾಕಿ ಆಮೇಲೆ ಉಂಟು ನೋಡಿ ಚೆನ್ನಾಗಿ ನಿಮ್ಮ ಮುಖಕ್ಕೆ ಟ್ಯಾಪ್ ಮಾಡಿ ನೋಡಿ ಈ ರೀತಿ.
ಎಲ್ಲ ಕಡೆ. ಓಕೆ, ಆಮೇಲೆ ಸ್ವಲ್ಪ ಹೊತ್ತು ಡ್ರೈ ಆಗಲಿ. ಆಮೇಲೆ ನೀವು ಇದರ ಮೇಲೆ ಬೇರೆ ಮೇಕಪ್ ಏನಾದರೂ ಬೇಕಿದ್ರೆ ಅದನ್ನು ನೀವು ಹಾಕ್ಬೋದು. ಹಾಗೆ ಇದು ಉಂಟು ನೋಡಿ, OZiva Youth Elixir anti ageing. ಇದು ಆಂಟಿ ಏಜಿಂಗ್ ಮಾಯಿಶ್ಚರೈಸರ್ ಕ್ರೀಮ್. ಇದು ಆಂಟಿ ಏಜಿಂಗ್ ಅಂತ ಹೇಳುವಾಗ ಅದನ್ನು ಸರಿಯಾಗಿ ಕೇಳಿ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಇವಾಗ ನಮ್ಗೆ ಏಜ್ ಆಗ್ತಾ ಬರುವಾಗ ಬರುವಾಗ ಮುಖದಲ್ಲಿ ನಮ್ಮ ಸ್ಕಿನ್ ಏನಾಗುತ್ತೆ, ನೆರಿಗೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಟೈಟ್ ಇರುವಂತ ಸ್ಕಿನ್ ಜೋತೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಇಂಥ ಕ್ರೀಮನ್ನು ನಾವು ಯೂಸ್ ಮಾಡಿದ್ರೆ ಯಾವಾಗ್ಲೂ ನಾವು ಯೂತ್ ಆಗಿಯೇ ಕಾಣ್ತೀವಿ, ಗೊತ್ತಾಯ್ತಲ್ಲ? ಹಾಗಾಗಿ ನಾನು ಈ ಕ್ರೀಮ್ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾವ್ದು ಕನ್ಫ್ಯೂಸ್ ಆಗ್ಬೇಡಿ, ಎಲ್ಲದಕ್ಕೂ ಬೇರೆ ಬೇರೆನೆ ಹೇಳೋದು ನಾನು. ಹಾಗಾಗಿ ನಿಮ್ಗೆ ಯಾವ ಪ್ರಾಬ್ಲಮ್ ಉಂಟು ಆ ಕ್ರೀಮನ್ನು ನೀವು ತರಿಸಿದ್ರೆ ಆಯ್ತು ಅಷ್ಟೆಲ್ಲ. ನಾನು ಹೇಳಿದ ನೀವು ತರಿಸಿ ಯೂಸ್ ಮಾಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ಇದು ನಾನು ಯಾಕೆ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಏಜ್ ಆಗ್ತಾ ಬರುವಾಗ ಬರುವಾಗ ನಮ್ಮ ಸ್ಕಿನ್ ನಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ ಉಂಟು ನೋಡಿ, ಅದು ಮಾಡೋದು ಕಮ್ಮಿ ಆಗ್ತಾ ಬರುತ್ತೆ, ಗೊತ್ತಾಯ್ತಲ್ಲ? 20 ಆಗ್ತಾ ಬರುವಾಗ ಉಂಟು ನೋಡಿ, ಕೊಲಾಜಿನ್ ಪ್ರೊಡ್ಯೂಸ್ ಮಾಡೋದೆಲ್ಲ ಉಂಟು ನೋಡಿ, ಕಮ್ಮಿ ಆಗುತ್ತೆ. ಆವಾಗ ನಾವು ಇಂಥ ಕ್ರೀಮು ಅಥವಾ ಯಾವ್ದಾದ್ರು ಪೌಡರ್ ಅಂತದೆಲ್ಲ ನಾವು ತಗೊಂಡ್ರೆ ಉಂಟು ನೋಡಿ, ಬೆಸ್ಟ್. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನಿಮ್ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಇದೊಂದು ಇದರಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟಿ ಇದೆ, ಹಾಗೂ ಮೇನ್ ಆಗಿ ರೆಟಿನಲ್ ಇದೆ. ರೆಟಿನಾಲ್ ಏನ್ ಮಾಡುತ್ತೆ, ನಮ್ಮ ಕೊಲಾಜಿನ್ ಅನ್ನು ಇನ್ಕ್ರೀಸ್ ಮಾಡುತ್ತೆ, ಹಾಗೂ ಸಣ್ಣ ಸಣ್ಣ ಫೈನ್ ಲೈನ್ಸ್ ನೆರಿಗೆಲ್ಲ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಅದನ್ನೆಲ್ಲ ಬೀಳದಾಗಿ ತಡೆಯುತ್ತೆ. ಹಾಗಾಗಿ ಏಜ್ ಆದಾಗೆ ನಿಮ್ಮ ವಯಸ್ಸಿಗಿಂತ ಜಾಸ್ತಿ ನಿಮ್ಗೆ ವಯಸ್ಸಾದಾಗೆ ಕಾಣುತ್ತೆ ನೋಡಿ, ಅದೆಲ್ಲ ಆಗೋದು ನಿಮ್ಗೆ ನಿಲ್ಲಿಸುತ್ತೆ, ಗೊತ್ತಾಗೋದಿಲ್ಲ ನಿಮ್ಮ ಮುಖದಲ್ಲಿ. ಹಾಗೆ ಇಂಥ ಕ್ರೀಮ್ ಉಂಟು ನೋಡಿ, ತುಂಬಾ ಚೆನ್ನಾಗಿದೆ ಇದು. ಇದನ್ನು ನೀವು ಈ ರೀತಿ ನೈಟ್ ಅಥವಾ ಬೆಳಿಗ್ಗೆ ಯೂಸ್ ಮಾಡಿದ್ರೆ ಆಯ್ತು. ನೆಕ್ಸ್ಟ್ ಇನ್ನೊಂದೇನಂದ್ರೆ, ಅವ್ರು ಹೇಳ್ತಾರೆ ಆಫೀಸಿಗೆಲ್ಲ ಹೋಗುವವರು ನಾವು ಮೇಕಪ್ ಎಲ್ಲ ಮಾಡುವಾಗ ಈ ಕ್ರೀಮನ್ನು ಹಾಕ್ಬಹುದಾ ಅಂತ ಹೇಳಿ. ಇದು ಹಾಕಿ ಇದರ ಮೇಲೆ ನೀವು ಉಂಟು ನೋಡಿ ಮೇಕಪ್ ಮಾಡ್ಬೋದು, ಗೊತ್ತಾಯ್ತಲ್ಲ ನೋಡಿ. ಈ ರೀತಿ ಕರೆಕ್ಟ್ ಆಗಿ ಮುಖಕ್ಕೆ ಮಸಾಜ್ ಕೊಡಿ, ಕ್ರೀಮ್ ಹಾಕಿ ಕರೆಕ್ಟ್ ಆಗಿ ನೋಡಿ. ಆಮೇಲೆ ಇದರ ಮೇಲೆ ನಿಮ್ಗೆ ಬೇಕಾದ ಎಂತ ಮೇಕಪ್ ನೀವು ಹಾಕ್ಬಹುದು. ಹಾಗಾಗಿ ಈ ಎರಡು ಕೂಡ ಪ್ರಾಡಕ್ಟ್ ಉಂಟು ನೋಡಿ, ನಿಮ್ಮ ಆಂಟಿ ಏಜಿಂಗ್ ಪ್ರಾಬ್ಲಮಿಗೆ ಉಂಟು ನೋಡಿ, ಬೆಸ್ಟ್ ಸೊಲ್ಯೂಷನ್ ಅಂತ ನಾನು ಹೇಳ್ತೀನಿ. ಇದರ ಲಿಂಕ್ ಎಲ್ಲ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ತಗೊಳ್ಬಹುದು. ಓಕೆ, ಇನ್ನು ನಾನು ಬೇಗನೆ ಮಲಗ್ತೀನಿ, ಕೂಲ್ ಆಗ್ತಾ ಉಂಟು ಮುಖ ಇದು ಹಾಕಿದ್ಮೇಲೆ. ಏನು ಮಲಗಿ ನಾಳೆ ಬೆಳಿಗ್ಗೆ ಎದ್ದು ವಿಡಿಯೋ ಮಾಡೋಣ, ಏನೆಲ್ಲ ಅಲ್ಲಿ ಆಗುತ್ತೆ ಅದನ್ನು ನಾನು ಫುಲ್ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಉಂಟು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೆಕ್ಸ್ಟ್ ಡೇ ಇವಾಗ ನಾವು ಅಮ್ಮನ ಮನೆಗೆ ಹೋಗ್ತಾ ಇದ್ವಿ. ಎಲ್ಲರೂ ಸೇರಿ ಹೋಗ್ತಾ ಇದ್ವಿ. ಓಕೆ, ಮುಂದೆ ಏನಾಗುತ್ತೆ ನೋಡೋಣ.
ಓಕೆ, ಇವಾಗ ನಾವು ಹೊರಟಿದ್ದೀವಿ ಇಲ್ಲಿ ಅಬ್ಬೆಟ್ಟು ಅಮ್ಮನ ಮನೆಗೆ. ಹಾಗೆ ಇಷ್ಟು ಜನ ಇದ್ದೀವಿ ನಾವು. ಅಮ್ಮನ ಮುಖದಲ್ಲಿ ಮಂದಹಾಸ.
ಹೌದು, ನಿಂತ ತಕ್ಷಣ ಕಾರು ಅಲ್ಲಿಂದ ಚುಕ್ ಅಂತ ಹೇಳಿ ಅಮ್ಮನ ಮನೆ ಜಂಪಿಂಗ್. ಇನ್ನೊಬ್ಳು ಎಲ್ಲಿ ಕಾಣ್ತಾ ಇಲ್ಲ. ಅಲ್ಲ ಇಟ್ಟ
ಕೊಳ್ಳಿ ಅಮ್ಮ.
ಬಿಸ್ಲಂದೆ.
ಕುತಿಯಾಗಿ.
ಇನ್ನೊಂದು ಅವಳೆಲ್ಲಿದ್ದಾಳೆ? ಅವನೆಲ್ಲಿದ್ದಾನೆ ಬೊಡ್ಡ?
ದಿಯಾ.
ಕುತಿಯಾಳೆ ಮಮ್ಮಿಂದು ಕುತಿಯ ಮುಳಂಗೈ. ಓಕೆ, ಇವಾಗ ಹೋಗ್ತೀವಿ ನಾವು. ಜೋರ್ ಮಳೆ ಬರ್ತಾ ಉಂಟು ಹೊರಗಡೆ. ಹೊರಡುವಾಗ ಆವಾಗ ಇರ್ಲಿಲ್ಲ ಬೆಳಿಗ್ಗೆ ಮಳೆ. ಯಾವಾಗ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಆವಾಗ ಸ್ಟಾರ್ಟ್ ಆಯ್ತು. ಲೆವಿಟನ್ ಮನೆಯಲ್ಲೇ ಇದ್ದಾನೆ, ಯಾಕೆಂದ್ರೆ ಜೋಶುವನ್ ಇದ್ದಾನೆ ಮನೆಯಲ್ಲಿ. ಹಾಗೆ ಲೆವಿಟನ್ ಒಬ್ಬ ಮನೆಯಲ್ಲಿ ಉಳಿದ. ಹಾಗೂ ಡ್ಯಾಡಿ ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ. ಹಾಗೆ ಅವರೆಲ್ಲ ಅಲ್ಲಿ, ನಾವು ಅಲ್ಲಿ, ಅವರಿಲ್ಲಿ. ಓಕೆ, ಹೋಗೋಣ ಬನ್ನಿ.
ಓಕೆ, ಇವಾಗ ಹೋಗುವಾಗ ಅಜ್ಜಿ ಮನೆಗೆ ಸ್ವಲ್ಪ ತಿಂಡಿ ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಇಲ್ಲಿ ನಾವು ನಿಲ್ಲಿಸಿದ್ವಿ. ಇದು ಅಬ್ಬೆಟ್ಟು ಹತ್ರನೇ ಬರುತ್ತೆ ಶಾಪ್. ನಿಮಗೆ ಅಂಗಡಿ ನೋಡಲಿಕ್ಕೆ ಸಣ್ಣದಾದರೂ ತುಂಬ ವೆರೈಟಿ ಎಲ್ಲ ತಿಂಡಿ ಇತ್ತು ಇಲ್ಲಿ. ಹಾಗಾಗಿ ಎಲ್ಲ ಸ್ನ್ಯಾಕ್ಸ್ ನಾವು ತಗೊಳ್ತಾ ಇದ್ದೀವಿ.
రెండు దిక్కులొకటాయే, లోకమంతా రంగులాయే, రేయి పగలు ఏకమాయే, ప్రాణమంతా పండగాయే. మన్ను మిన్ను బియ్యాన్ని పొంది నిండు అందాలు చింది గుండె వాకిళ్ళు తెరిచే. వింత నిజమైతే ఇంత రుచిగా ఉంటుంది అంటే చూడే ముందున్న కథనే. ఋతువులన్నీ పోతబోసి బ్రతుకు చీరనేచినట్టుగా రెండు దిక్కులొకటాయే.
ಜೆನ್ನಿದು ಮರಿ ನಮ್ದು, ನಮ್ಮ ಜೆನ್ನಿ ಮರಿ.
ದಾನ್ ದಾನ್ ದಾನ್.
ಓಕೆ, ಇವಾಗ ಕೂತ್ಕೊಂಡು ನಾವು ಸ್ವಲ್ಪ ಮಾತಾಡ್ತಾ ಇದ್ವಿ ಎಲ್ಲರ ಹತ್ರ. ಮಾಮು ಒಳಗಡೆ ಇದ್ದಾರೆ. ಇವತ್ತು ಅಡಿಗೆ ಅವರದ್ದೇ. ಹಾಗೆ ಬಿಟ್ಟು ಬಂದರೆ ತುಂಬ ಖುಷಿಯಾಗುತ್ತೆ. ಹೊರಗಡೆ ಉಂಟು ನೋಡಿ, ಫುಲ್ ಗ್ರೀನ್ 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 ಕಾಣುತ್ತೆ, ಚೆನ್ನಾಗಾಗುತ್ತೆ, ಕೂಲಿದೆ. ನೋಡ್ಬೋದು, ಮಳೆ ಕೂಡ ಬರ್ತಾ ಉಂಟು.
ಲಾಲಿಪಾಪ್. ಲಾಲಿ ಲಾಲಿ.
ಇಲ್ಲಿ ಒಬ್ಬ ಸಣ್ಣ ಮಗು ಬಂದಿದ್ದಾನೆ, ಲಾಲಿಪಾಪ್ ತಿಂತಾ ಇದ್ದಾನೆ. ಕೋಣ ಕೋಣ ಲಾಲಿಪಾಪ್ ತಿಂತಾನೆ. ಇಲ್ಲಿ ಒಂದು ದೊಡ್ಡ ಎಮ್ಮೆ ಇದೆ. ಎಂತ ಕ್ಲವಿಟಾ, ಎಂತಾಯ್ತು?
ಎಂತ ಇಲ್ಲ ಗುಂಡು.
ಕೈಯಲ್ಲಿ ಎಂತ ಕ್ಲವಿಟಾ?
Pan chocolate.
Chocolate ತಿಂತಾ ಇದ್ದಾಳೆ.
ತಿನ್ಲಿಲ್ಲ ಈಗ, ಸರಿ ಇಲ್ಲ ಮೂಡ್. ಮತ್ತೆ ತಿಂತೇನೆ. Pan chocolate.
Pan chocolate. ಇಲ್ಲಿ ನೋಡಿ, ಬ್ಯುಸಿ ಬ್ಯುಸಿ ಮ್ಯಾನ್.
ಎಂದಿರ್ಲ.
ಯಾರದ್ದು ಹುಡುಗಿದ ಫೋಟೋ ನೋಡ್ತಾ ಇದ್ದಾರೆ.
ಹಾ.
ಕಯ್ಯ.
ನೋಡಿ ನೋಡಿ ನೋಡಿ, ಹುಡುಗಿ ಫೋಟೋ. ಅಲ್ಲಿ ಸ್ಕ್ರೋಲ್ ಮಾಡಿದ್ರು, ಕೆಳಗೆ ಬನ್ನಿ.
ಹೌದು, ಅವರು ಪೇಜ್ ಚೇಂಜ್ ಮಾಡಿದ್ರು ಟ್ಯಾಬ್.
ಛೇ.
ರಿಫ್ರೆಶ್.
ಪಡೆ ಅದು ತುಜೆಂತಾಳೆ.
ಓ, ನನ್ನನ್ನೇ ನೋಡ್ತಾರೆ ಪಾಪ.
ಅದು ಸುಮ್ಮನೆ ಈಗ ನಾಟಕ ಮಾಡುದು.
ಕಯ್ಯ.
ನನ್ನನ್ನು ಇಲ್ಲಿ ಲೈವ್ ನೋಡಿದ್ ಸಾಕಾಗುದಿಲ್ವ? ಮತ್ತೊಮ್ಮೆ ನೀವು ಮೊಬೈಲಲ್ಲಿ ಕೂಡ ನನ್ನನ್ನೇ ನೋಡುದು. ಛೇ, ಎಷ್ಟು ಪ್ರೀತಿ ಮಾಡ್ತೀರಲ್ಲ ಕ್ಲೋಟಾ.
ಓ.
ನೋಡಿ, ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ ನನ್ನನ್ನು.
ನೋಡಿ ನೋಡಿ ಸಾಕಾಯ್ತು ನಂಗೆ ಯಾವಾಗಲೂ.
ಮಾಯಿ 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 ಕಶಿ ಆತ.
ಇದು ಗೇಟ್ ಓಪನ್ ಆಗಿದೆ, ಫ್ರಂಟ್ ಗೇಟ್.
ಇವ್ರು ನೋಡಿ, ಇವ್ರು ನೋಡಿ, ತವರ್ ಮನೆಗೆ ಬಂದು ದಾದಾಗಿರಿ ಮಾಡ್ತಾ ಇದ್ದಾರೆ.
ಬ್ಯಾಟ್ರಿ ಚಾರ್ಜ್ ಆಯ್ತು.
ಓಕೆ, ಸ್ವಲ್ಪ ಬಾಳೆ ಎಲೆ ತಗೊಳ್ಳೋಣ ಅಂತ ಹೇಳಿ. ಇಲ್ಲಿ ನೋಡಿ ಮರ ಆಗಿದೆ. ಇದು ಎಂತ ಹೇಳ್ತಾರೆ, ಹುಳಿದ್ದು ಬೀಜ ತೆಗೆದಿಟ್ಟಿದ್ದು ಒಂದು ಸಣ್ಣದೆಲ್ಲ ಅದರಲ್ಲಿ ಗಿಡ ಆಗಿ ಬಂದಿದೆ.
ಬೀಜ.
ಅದು ತುಂಬಾ ದೊಡ್ಡ ದೊಡ್ಡದು ಬೇಡ, ಸಣ್ಣ ಸಣ್ಣದಿರುತ್ತೆ ನೋಡಿ, ಸ್ವಲ್ಪ ಎಳೆತು ಅಂತದ್ ಕಟ್ ಮಾಡಿ. ಇಲ್ಲಿ ಉಂಟು ನೋಡಿ ನಿಮ್ಮ ಹಿಂದೆ. ಹಾ ಹಾ ಫಸ್ಟ್ ಆಗುತ್ತೆ ತಿತ್ಲ ಒಡ್ಲೆ ಕಟ್ಕನ್ನಾಗ ಶಿರೋತಿ. ಹಾ, ತಿತ್ಲಿ ಇದಕ್ಕೆ ಸೈಕಲ್ ಕರು. ಹಾ ಹಾ ಬರೀ. ಹಾ ಹಾ, ಓಯ್. ಹಾಯ್ ರಾಯ್. ಓ, ಸೊಳ್ಳೆ ಉಂಟು, ಸೊಳ್ಳೆ ಕಚ್ಚಲಿಕ್ಕೆ ಬಿಡಬೇಡಿ. ಇದೊಂದು ತೆಗೀರಿ ಸಾಕ ಅಂತ. ಇದು ತೆಗೀರಿ, ಪರವಾಗಿಲ್ಲ, ಇದು ತೆಗೀರಿ, ಅಲ್ಲಿ ಹೋಗ್ಬೇಡಿ ಕೆಳಗಡೆ, ಇದು ತೆಗೀರಿ. ಬೇಡ, ನೀವು ತೆಗೀರಿ, ಹೋಗ್ಬೇಡಿ.
ಸ್ಟೇಟ್ what ಪ್ರಿಯ ಗೊತ್ತಾ?
ಅದು ಚಪ್ಪಲೆಲ್ಲ ಗಲೀಜಾಗುತ್ತೆ, ಆಮೇಲೆ ನೀವು ಕಾರಲ್ಲಿ ಕುತ್ಕೊಳ್ತೀರಾ, ಕಾರ್ ಫುಲ್ ಗಲೀಜಾಗುತ್ತೆ. ಇಡಿ this one. S.
ಬನ್ನಿ ಹೋಗೋಣ, ಬನ್ನಿ ಸಂತೆಗೆ ಹೋಗೋಣ ಬಾ, ಸಿನಿಮಾ ಥಿಯೇಟರ್ಲಿ ಕೂರೋಣ ಬಾ. ಇವರು ನೋಡಿ ಇಲ್ಲಿ ಒಬ್ಬರೇ ಬಾಳೆಹಣ್ಣು ತಿಂತಾ ಇದ್ದಾರೆ, ಯಾರಿಗೆ ಕೊಡ್ತಾ ಇಲ್ಲ, ಒಬ್ರೇ ತಿಂತಾರೆ. ಇಲ್ಲಿ ನೋಡಿ ಅವತ್ತು ಮನೆಯಿಂದ ತಂದು ಅಲ್ಲಿ ಮಾಮು ನೆಟ್ಟಿದ್ದಿಲ್ಲಿ ಬಸಳೆ ತುಂಬಾ ಚೆನ್ನಾಗಿ ಬಂದಿದೆ, ಕೆಂಪು ಬಸಳೆ.
ಅಮ್ಮ ಹೇಳ್ತಾ ಇಲ್ಲಿ ಬಂದು ಅಡ್ಜಸ್ಟ್ ಮಾಡ್ಬೇಕಂತೆ, ಸಣ್ಣದಂತೆ ಪ್ಲೇಟ್.
ಸ್ವಲ್ಪ ದೊಡ್ಡದುಂಟು.
ಇವರದೊಂದೇ ಹೇಳ್ತಾ ಬರ್ತಾ ಇದ್ದಾರೆ.
ಓಕೆ, ಸಲಾದ್ ಮಾಡಿದ್ರು, ತುಂಬ ಚೆನ್ನಾಗಾಗಿತ್ತು. ಎಲ್ಲನೂ ಮಾಮೂನೇ ಮಾಡಿದ್ರು. ಹಾಗಿದು ತೇಡೆ ಮೀನಿದ್ದು ಸಾರು, ರೈಸ್. ನಾವು ಲಾಸ್ಟ್ ಟೈಮಲ್ಲಿ ಹೇಳಿದ್ರಿಂದ ಅವರಿಗೆ ತುಂಬ ಅಡುಗೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೂ ಚಿಕನ್ ಪೆಪ್ಪರ್ ಮಾಡಿದರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ನಮಗೆಲ್ಲರಿಗೂ ಕೂಡ ಇಷ್ಟ ಆಯಿತು.
ತೇಡೆ ಕರಿ, ಚಿಕನ್ ಒಂದು ಪೀಸ್ ತಗೊಳ್ಳೋಣ. ಇದು ಆಲೂಗೆಡ್ಡೆ,
ಆಲೂಗೆಡ್ಡೆ
ಹಾಗೂ ಇದು ಒಂದು ಪೀಸ್ ಚಿಕನ್. ಅಮ್ಮನ ಮನೆಯಲ್ಲಿ ಗಟ್ಟಿ ಊಟ, ಚಿಕನ್ ಸಲಾದ್ ಹಾಗೂ ತೇಡೆ ಮೀನು ಮಾಮು ಮಾಡಿದ್ದು, ಜಾರ್ಜಿ ಮಾಮು ಮಾಡಿದ್ದು ಚಿಕನ್ ಎಲ್ಲ.
ಮಸ್ಲಿ ಟೆನ್ ಸಿಗ್ಲಿಲ್ಲ.
ನಾನು ಚೆನ್ನಾಗಿದೆ.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ರಯ್ಯ ಹೋಗತ್ರ ಪೈಲೆಂತ ಬಿಯೋನ ಸಾವ್ ಇಲ್ಲಿ ಎದುರಿಸ್ತಾರೆ. ಬಾ ರಯ್ಯ ಪ್ಲೀಸ್. ಕರ್ ಅವಣ್ಣ ಪೈಲೆಂತ ಒತ್ತುಗಿ ಒಕೆಟ್ಲೆ ಬಡಿ ಕಂಫರ್ಟ್ ಬೆಸ್ಟ್ ಐತ. ಇದು ಅಬ್ಬೆಟ್ಟು ಹಳೆ ಮನೆ, ನಾನು ಆ ಸಲ ಕೂಡ ತೋರಿಸಿದ್ದೆ. ಇವಾಗ ಫುಲ್ ಗೋಡೆ ಎಲ್ಲ ಕುಸಿದು ಹೋಗಿದೆ. ಹಾಗೆ ಒಳಗಡೆ ಏನಾದರೂ ಸಣ್ಣ ಪುಟ್ಟದು ಏನಾದರೂ ಇದೆ ಆದರೆ ಅದನ್ನು ತೆಗೆಯೋಣ ಅಂತ ಹೇಳಿ ನಾವು ಒಳಗೆ ಬಂದಿದ್ದೀವಿ. ನನಗಿದು ಮಡಿಕೆ ನಾನು ಆ ಸಲ ಕೇಳಿದ್ದೆ ಅಜ್ಜಿ ಹತ್ರ. ಈ ಸಲ ಮಣ್ಣು ಒಮ್ಮೆಲೆ ಬಿದ್ದರೆ ಅದರ ಮೇಲೆ ಮಡಿಕೆ ಹೊಡೆದೋಗುತ್ತಲ್ವ, ಹಾಗಾಗಿ ನಾನು ತೆಗೆದು ಅದನ್ನು ತಗೊಂಡು ಹೋಗ್ತಾ ಇದ್ದೀನಿ. ನನಗೆ ಬೇಕಿತ್ತದು ಮಣ್ಣಿನ ಮಡಿಕೆ ಅದು. ಇಲ್ಲಿ ಹಲಸಿನ ಹಣ್ಣೊಂದು ಹಣ್ಣಾಗಿದೆ, ಅದನ್ನು ಕಟ್ ಮಾಡ್ತಾ ಇದ್ದಾರೆ ಇವಾಗ. ಓಕೆ, ನಮ್ಮ ಚಟ್ಟು ಬಾಹುಬಲಿ ಇವಾಗ ಮಡಿಕೆಯನ್ನು ತಗೊಂಡು ಹೋಗ್ತಾ ಇದ್ದಾನೆ.
ಇದು ಹಲಸಿನಕಾಯಿ.
ಓಕೆ, ಗಟ್ಟಿ ಊಟ ಆಯಿತು, ಹಲಸಿನ ಹಣ್ಣು ಆಯಿತು. ಇವಾಗ ಟೀ ಕುಡಿತಾ ಇದ್ವಿ. ಟೀ ಎಲ್ಲ ಕುಡಿದು ಆಮೇಲೆ ಇಲ್ಲಿಂದ ನಾವು ಹೊರಡುವುದಂತ ಹೇಳಿ.
ಡಿಪ್ರೆಸ್ಡ್ ಬಜೇಶ್.
ಅಮ್ಮನ ಮನೆಗೆ ಹೋಗುವಾಗ ಒಂದು ಬ್ಯಾಗಲ್ಲಿ ಬಂದಿದ್ವಿ, ಹೋಗುವಾಗ ಡಿಕ್ಕಿಯಲ್ಲಿ ಫುಲ್ ತಗೊಂಡು ಹೋಗ್ತಾ ಇದ್ವಿ. ಎಂತ ಬಾಳೆ ಎಲೆ, ಹಲಸಿನ ಹಣ್ಣು,
ಅದು ಎಲ್ಲ ಎಲ್ಲ
ತಾಂದು
ಮತ್ತೆ ರೇಷನ್ ಅಕ್ಕಿ ಎಲ್ಲ.
ಅಕ್ಕಿ
ಅದು ಎಲ್ಲ ಮಗಳ ಜನ್ಮಸಿದ್ಧ ಹಕ್ಕು.
ಹಕ್ಕು. ಹೋಗುವಾಗ ಖಾಲಿ ಕಾಲಲ್ಲಿ ಹೋಗೋದು.
ತವರು ಮನೆಯಿಂದ
ಅದು ತೋರಿಸಿದ್ದೇನೆ ಜೆನ್ನಿದ್ದು.
ಗಂಡನ ಮನೆಯಿಂದ ಬರುವಾಗ ಪ್ಲಾಸ್ಟಿಕ್ ಮಾತ್ರ ತರದು.
ನಾಚು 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 ವೀರ ನಾಚು ನಾಚು
तुम्ही पुरा किंची करा पायाक किंची करा.
ನಾಚು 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 ನಾಚು
हा सांगू.
ನಾಚು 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 ವೀರ ನಾಚು
ಮಗ ಏನ?
हा आले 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 आले.
ವೀರ ನಾಚು. ಎಷ್ಟು ಸಲ ನಾವು ಬರ್ತೀವಿ, ಎಷ್ಟು ಸಲ ಹೋಗ್ತೀವಿ, ಅಷ್ಟು ಸಲ ಅಜ್ಜಿ ಉಂಟು ನೋಡಿ ತುಂಬ ಬೇಜಾರು ಪಡ್ತಾರೆ, ಕಣ್ಣಲ್ಲಿ ನೀರು ಹಾಕ್ತಾರೆ. ಅಮ್ಮ ಅಂದರೆ ಹಾಗೇನೆ ಅಲ್ವಾ ನೋಡಿ, ಯಾವಾಗಲೂ ಅವರು ಅಳುವುದೇ ನಾವು ಹೋಗುವ ಟೈಮಲ್ಲಿ ತುಂಬ ಬೇಜಾರಾಗುತ್ತೆ ನಮಗೆ. ಫ್ಲೇವಿಟಾ ಇದಾಗಿದ್ದಾಳೆ ಅಂತ. Police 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 police
Gurkha.
ಹಿಂದ್ಗಡೆ
ಈ ಅಮ್ಮಂದು ಕೆಲಸ ಉಂಟಲ್ಲ, ಎಲ್ಲಿ ಹೋದ್ರು ನಮ್ಗೆ ಸುಖ ಇಲ್ಲ ಇಲ್ಲಿ.
ಎಲ್ಲ ಹಿಡ್ಕೊಂಡು ಹೋಗ್ಬೇಕು.
ಇನ್ನು ಜಾಗ್ರತೆ ಕಲ್ಲು ಕೂಡ ಇಲ್ಲಿ ಎತ್ಕೊಂಡು ಹೋಗ್ತಿದ್ದೆ.
ಓಕೆ, ಮಳೆಯಿಂದಾಗಿ ಇಲ್ಲಿ ನೋಡ್ಬೋದು ನೀವು, ರೋಡು ಫುಲ್ಲು ಬ್ಲಾಕ್ ಆಗಿದೆ, ನೀರು ತುಂಬಿದೆ. ಓಕೆ, ಫುಲ್ಲು ಮಳೆ ಇದ್ದಿದ್ದರಿಂದ ಒಂಥರ ಮಂಜು ಎಲ್ಲ, ಹಾಗೂ ತುಂಬ ನೇಚರ್ ಚೆನ್ನಾಗಿರುತ್ತೆ ಇಲ್ಲಿಂದ ಹೋಗುವಾಗ.
ಇಲ್ಲಿ ನೋಡಿ ಸೀನರಿ ಎಷ್ಟು ಚೆನ್ನಾಗಿದೆ.
ಹಾಗೆ ನಾವು ಕೆಲವು ಕಡೆ ನಿಂತು ಸ್ವಲ್ಪ ಟೈಮ್ ಪಾಸ್ ಮಾಡಿ ಎಲ್ಲ ಹೋಗ್ತಾ ಇದ್ದೀವಿ. ಓಕೆ, ಟೆರೆಸ್ ಮೇಲೆ ಸ್ವಲ್ಪ ತರಕಾರಿ ಎಲ್ಲ ನೆಟ್ಟಿದ್ವಿ. ಅದರಲ್ಲಿ ದೊಡ್ಡದಿಲ್ಲದಿದ್ದರೂ ಸಣ್ಣ ಪುಟ್ಟ ಸ್ವಲ್ಪ ಸ್ವಲ್ಪ ಆದರೂ ತರಕಾರಿ ಆಗ್ತಾ ಉಂಟು. ಇಲ್ಲಿ ಹೀರೆಕಾಯಿ, ಪಡವಳಕಾಯಿ ಎಲ್ಲ ಆಗಿದೆ. ಆದರೆ ಪಡವಳಕಾಯಿ ಉಂಟು ನೋಡಿ, ತುಂಬ ಬಿಸಿಲಿತ್ತಲ್ವ, ಹಾಗಾಗಿ ನೀವು ನೋಡ್ಬೋದು ಹಾವಿನ ರೂಪ ಆಗಿದೆ ಬಿಟ್ಟರೆ ಅದು ದಪ್ಪ ಆಗಲಿಲ್ಲ. ಆದರೂ ಪರವಾಗಿಲ್ಲ, ಮನೆಯಲ್ಲಿ ಮಾಡಿದ ತರಕಾರಿ ರುಚಿ ಇರುತ್ತಲ್ವ, ಹಾಗೆ ತುಂಬ ಆಗಿತ್ತು. ಆಮೇಲೆ ಸೌತೆಕಾಯಿ ಅದೆಲ್ಲ ಇತ್ತು ನೋಡಿ. ಪಡವಳಕಾಯಿ ತುಂಬ ಬಿಟ್ಟಿದೆ. ನೆಕ್ಸ್ಟ್ ನೋಡಿ, ಇದು ಸೌತೆಕಾಯಿದು ಬಳ್ಳಿ. ಇದರಲ್ಲಿ ಕೂಡ ನೋಡಿ ಸೌತೆಕಾಯಿ ಆಗಿದೆ, ನೋಡ್ಬೋದು ನೀವು. ಟೆರೆಸ್ ಮೇಲೆ ಗೋಣಿ ಚೀಲದಲ್ಲಿ ನಾವು ಹಾಕಿ ಮಾಡಿದ್ದೀವಿ. ಅಮ್ಮ ಡೈಲಿ ಹೋಗಿ ಅದನ್ನು ನೋಡ್ತಾ ಇರ್ತಾರೆ. ಅದಕ್ಕೆ ನೀರು ಅದು ಇದು ಮಕ್ಕಳು ಕೂಡ ಸೇರಿ ಎಲ್ಲರೂ ಹಾಕ್ತಾರೆ. ಹಾಗೂ ಬಸಳೆ ಕೂಡ ಕೆಳಗಡೆ ಕೂಡ ತುಂಬ ಚೆನ್ನಾಗಿದೆ. ಮೇಲ್ಗಡೆ ತುಂಬ ಬಿಸಿಲಾದ್ರಿಂದ ಸ್ವಲ್ಪ ಕೆಂಪಾಗಿದೆ. ಇದು ಅಲಸಂದೆದ್ದು ಕೆಳಗಡೆ ಕೂಡ ಹಾಕಿದ್ದೀವಿ ಅಲಸಂಡೆ. ಒಂದೇ ಗಿಡ ಆದರೂ ತುಂಬ ಆಗುತ್ತೆ ಒಂದು ಪಲ್ಯಕ್ಕೆ ಮಾಡುವಷ್ಟು.
ಯಾವುದು ಬೆಳಗಾವಿಯಿಂದ ಬರುವಾಗ ಮಾವಿನಕಾಯಿ ತಂದಿದ್ದಾರೆ ಇಷ್ಟು. ಈಗ ಜ್ಯೂಸ್ ಮಾಡ್ತಿದ್ದೇವೆ ಇದರದ್ದು. ಆಮ್ರಸ್ ಅಂತ ಹೇಳ್ತಾರೆ, ನಾನು ಹೇಳ್ತೀನಿ ಆಮ್ರಸ್ ಅಂತ, ಎಂತ ಗೊತ್ತಿಲ್ಲ.
ಹಾಂ, ಜ್ಯೂಸ್ ಮಾಡಕ್ಕಾರೆ.
ಜ್ಯೂಸ್ ಮಾಡಿ ಆದ್ಮೇಲೆ ತೋರಿಸ್ತೇನೆ.
ಇದು ಇದು ಜ್ಯೂಸ್ ಅಂದರೆ ಈಗಲೇ ಫ್ರೆಶ್ ಇದು ಅಲ್ಲ.
ಮತ್ತೆ
ಇದನ್ನು ಇದರದ್ದು ಜ್ಯೂಸಿದ್ದು ಇದಕ್ಕೆ ಶುಗರ್ ಎಲ್ಲ ಹಾಕಿ ಒಳ್ಳೆ ಇದು ಮಾಡಲಿಕ್ಕೆ ಉಂಟು, ಮ್ಯಾಲ್ ಮಾಡಲಿಕ್ಕೆ ಉಂಟು. ಆಮೇಲೆ ಬಾಟ್ಲಿಯಲ್ಲಿ ತುಂಬಿಸಿಡುವುದು. ಮತ್ತು ಮಾವಿನ ಹಣ್ಣು ಇಲ್ಲದ ಸಮಯದಲ್ಲಿ ಯಾರಾದರೂ ನೆಂಟರು ಇಲ್ಲದ್ರೆ ನಮಗೇನೆ ಬೇಕಾದರೆ ಕುಡಿಯಲಿಕ್ಕೆ ಮಾವಿನ ಹಣ್ಣಿನ ಜ್ಯೂಸ್ ಫ್ರೆಶ್ ಬೇಕಾದರೆ ಇದನ್ನು ತೆಗೆದು ಸ್ವಲ್ಪ ನೀರು ಸೇರಿಸಿ ಕುಡಿಯುವುದು.
ಹಾಂ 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 ಸರಿ.
ಫ್ರೆಶ್ ಆಗ ಮಾವಿನ ಜ್ಯೂಸು ಯಾವಾಗಲೂ ನಮಗೆ ಸಿಕ್ಕಿದಾಗೆ ಆಗ್ತದೆ.
ಹ್ಮ್.
ಈಗ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಇದನ್ನು ಮಾಡಿ ಇಡಬೇಕು.
ಮಾಡಿ ಇಟ್ಟರೆ ಮುಂದಿನ ವರ್ಷ ತನಕ ಬರ್ತದೆ ನಮಗೆ ಬೇಕಾದರೆ. ಮಾವಿನ ಹಣ್ಣಿದು ಪ್ಯೂರ್ ಇಂಡಿ ಜ್ಯೂಸ್ ತೆಗೆದದ್ದು. ಇದಕ್ಕೆ ಇಷ್ಟೇ ಸಕ್ಕರೆ ಹಾಕಿ ಇದನ್ನು ಒಲೆಯಲ್ಲಿಟ್ಟು ಮತ್ತು ಕುದಿಸುವುದು. ಒಳ್ಳೆ ಕುದಿಸಿ ಇದು ಇದರದ್ದು ಮೇಲ್ ಆದ ನಂತರ ಮತ್ತೆ ಇದನ್ನು ತಣ್ಣಗೆ ಆದಿಗೆ ಬಾಟ್ಲಿಯಲ್ಲಿ ತುಂಬಿಸಿಡು. ಯಾವಾಗ ನಮಗೆ ಬೇಕು ನೋಡಿ, ಆಗ ಈ ಜ್ಯೂಸಿಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕುಡಿಯುವುದು. ಯಾವಾಗಂದರೆ ಫ್ರೆಶ್ ಮಾವಿನ ಹಣ್ಣಿನ ಜ್ಯೂಸ್. ಮಾವಿನ ಹಣ್ಣು ಇಲ್ಲದ ಸಮಯದಲ್ಲಿ ಇದನ್ನು ಮಾಡಿ ಇಟ್ಟರೆ ಇದು ತುಂಬ ಒಳ್ಳೆಯದು ನಮಗೆ. ಯಾರಿಗೆ ಬಂದರೂ, ಯಾರಾದರೂ ಬಂದರೂ ಕೂಡ ನಮಗೆ ಮಾವಿನ ಹಣ್ಣಿನ ಜ್ಯೂಸ್ ಕೊಡ್ಬೋದು. ಇದನ್ನು ಮಾಡಿ ರೆಡಿ ಮಾಡಿ ಇಡಬೇಕು. ಏನಾಗುದಿಲ್ಲ, ಒಂದು ವರ್ಷ ಹೋದರೂ ಸಹ ಏನಾಗುದಿಲ್ಲ ಇದು. ಇದಕ್ಕೆ ಇದು ಸಕ್ಕರೆ ಸೇರಿಸಲಿಕ್ಕೆ ಉಂಟು.
ಇವತ್ತು ಡ್ಯಾಡಿ ನೀರುಳ್ಳಿ ಬಜೆ ಮಾಡ್ತಾ ಇದ್ದಾರೆ. ಮಳೆಗೆ ಬಿಸಿ ಬಿಸಿ ನೀರುಳ್ಳಿ ಬಜೆ. ಓಕೆ, ಇದಕ್ಕೆ ಕಡಲೆ ಹಿಟ್ಟು ಹಾಕಿದ್ದಾರೆ. ಫಸ್ಟಿಗೆ ನೀರುಳ್ಳಿ, ಉಪ್ಪು ಹಾಗೂ ಎಂತ ಹಸಿಮೆಣಸಿನಕಾಯಿ ಹಾಕಿ.
ಹಸಿಮೆಣಸಿನಕಾಯಿ ಹಾಕ್ಲಿಲ್ಲ, ಇಲ್ಲ.
ಹೌದಾ? ಹೌದು, ಇಲ್ಲ.
ಮೆಣಸಿನ ಹುಡಿ ಹಾಕ್ಲಿಕ್ಕಿತ್ತು.
ಮೆಣಸಿನ ಹುಡಿ ಹಾಕಿದ್ರೆ ಆಗುತ್ತೆ. ಕಿವುಚ್ಬೇಕು, ಆವಾಗ ಅದು ನೀರು ಬಿಡುತ್ತೆ. ಆಮೇಲೆ ಕಡಲೆ ಹಿಟ್ಟು ಹಾಕಿ ಅದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಕೆಲವರು ಧನಿಯಾ ಕುಟ್ಟಿ ಹಾಕ್ತಾರೆ, ಕೊತ್ತಂಬರಿ ಕಾಳು, ಆಮೇಲೆ ಜೀರಿಗೆ ಹಾಕ್ತಾರೆ. ಆ ರೀತಿ ಹಾಕಿದ್ರೆ ಆಯ್ತು. ಜಾಸ್ತಿ ಕಡಲೆ ಹಿಟ್ಟು ಹಾಕಬಾರ್ದು, ಆವಾಗ ಕಡಲೆ ಹಿಟ್ಟು ತಿಂದಂಗೆ ಆಗುತ್ತೆ. ನೀರುಳ್ಳಿ ಬಜೆ ಅಂದ್ರೆ ನೀರುಳ್ಳಿ ಜಾಸ್ತಿ ಇರಬೇಕು ಅದರಲ್ಲಿ. ಸ್ವಲ್ಪ ಹಾಕಿ ಅದನ್ನು ರಪ್ಪ ರಪ್ಪ ಬಿಡಬೇಕು. ಮೊದಲೇ ಎಣ್ಣೆ ಇಟ್ಟು ಬಿಡಬೇಕು ನಾವು.
ಎಣ್ಣೆ ಇಡ್ಲಿಕ್ಕೆ ಹೇಳಿದ್ರು, ನೀರು ಆಗ್ತದೆ.
ಇಲ್ದಿದ್ರೆ ಏನಾಗುತ್ತೆ, ತಕ್ಷಣ ನೀರು ಬಿಡುತ್ತೆ ಅದರಲ್ಲಿ. ಎಣ್ಣೆ ಬಿಸಿಯಾಗಿದೆ, ಬಚ್ಚ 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 ಬಿಡ್ತಾ ಹೋಗ್ಬೇಕು.
ಕಾಲಲ್ಲಿ
ತಗರ ತಗರ ತಗರ.
ಒಳಗಿ ಬಸ್ಲ ಒಳಗಿದು.
ಅಂತ ಸಣ್ಣಕ.
You're my pumpkin, pumpkin, hello honey bunny. I'm your dumpling, dumpling, hello honey bunny. Feeling something, something, hello honey bunny, honey bunny, toko toko.
ಓಕೆ, ಇವಾಗ ನೀರುಳ್ಳಿ ಬಜೆ ಆಗ್ತಾ ಉಂಟು ಡ್ಯಾಡಿದ್ದು. ಇನ್ನೊಂದು ಸೈಡಲ್ಲಿ ನಾವು ಸಂಜೆಗೆ ದಾಲ್ ಕೂಡ ಮಾಡ್ತಾ ಇದ್ವಿ. ಈ ದಾಲ್ ರೆಸಿಪಿಯನ್ನು ನಾನು ಆಲ್ರೆಡಿ Recipe Channel ಹಾಕಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ. ಟೊಮೆಟೊ ಇವಾಗ ತುಂಬ ರೇಟ್ ಜಾಸ್ತಿ ಆಗಿದೆ ಅಲ್ವಾ, ಹಾಗಾಗಿ 2 ಟೊಮೆಟೊ ಇದ್ದರೂ ಈ ದಾಲ್ ನೀವು ಮಾಡ್ಬೋದು ಹಾಗೂ ಎಲ್ಲರೂ ಕೂಡ ಊಟ ಮಾಡ್ಬೋದು. ನೋಡಿ ಎಷ್ಟು ಆಗ್ತದೆ ಹಾಗೂ ತುಂಬ ರುಚಿಯಾಗಿರುತ್ತೆ. ಜಸ್ಟ್ ನೀವು ಟ್ರೈ ಮಾಡಿ. ಇದರ ಲಿಂಕ್ ಎಲ್ಲ ನಾನು Recipe Channel ಹಾಕಿದ್ದೀನಿ ನಂದು, ಅಲ್ಲಿಂದ ನೀವು ನೋಡ್ಬೋದು. ಓಕೆ, ಒಂದು ಸೈಡ್ ದಾಲ್ ಆಗ್ತಾ ಆಗ್ತಾ ಇನ್ನೊಂದು ಸೈಡ್ ನಮ್ಮದು ನೀರುಳ್ಳಿ ಬಜೆ ಕೂಡ ಆಗ್ತಾ ಬಂತು. ಮಳೆಗಾಲದಲ್ಲಿ ನೀರುಳ್ಳಿ ಬಜೆ ತಿನ್ನಲೇಬೇಕು, ಯಾಕೆ ಗೊತ್ತಿಲ್ಲ, ಅಷ್ಟು ರುಚಿಯಾಗುತ್ತೆ. ಹಾಗೂ ಅದು ಮಳೆಗಾಲಕ್ಕೆ ಒಂಥರ ಸೆಟ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಟೀ, ಬಿಸಿ ಬಿಸಿ ಟೀಗೆ ಆ ಬಿಸಿ ಬಿಸಿ ನೀರುಳ್ಳಿ ಬಜೆ ತುಂಬ ಸೂಪರಾಗುತ್ತೆ. ಓಕೆ, ನಾವಂತೂ ಎಂಜಾಯ್ ಮಾಡ್ತೀವಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ನೀರುಳ್ಳಿ ಬಜೆ ರೆಸಿಪಿ ಆಲ್ರೆಡಿ ನಾನು ಸುಮಾರು ಸಲ ಶೇರ್ ಮಾಡಿದ್ದೀನಿ. ತುಂಬ ಸುಲಭ, ಅದೇನು ದೊಡ್ಡದೇನಲ್ಲ, ಆದರೂ ಯಾರಿಗಾದರೂ ಗೊತ್ತಿಲ್ಲದಿದ್ದರೆ.
ಓಕೆ, ಇವಾಗ ಡ್ಯಾಡಿದ್ದು ನೀರುಳ್ಳಿ ಬಜೆ ಹಾಗೂ ಇದೆಂತ ಸಾಂಬಾರು ಬಳ್ಳಿ ಪೋಡಿ,
ಸಾಂಬಾರ್ ಬಳ್ಳಿ,
ಬಸಳೆ ಪುಡಿ.
ಬಸಳೆ ಪೋಡಿ ಎಲ್ಲ ರೆಡಿ ಆಗಿದೆ.
ಬಸಳೆ ಕರ್ಜಿ ಹೋಗಿದೆ.
ಬಸಳೆಗೆ ಸೂರ್ಯಗ್ರಹಣ ಗುಂಡು, ಬಸಳೆಗೆ ಸೂರ್ಯಗ್ರಹಣ, ಚಂದ್ರ ಅಡ್ಡ ಬಂದಿದೆ.
ಚೆನ್ನಾಗಿದೆ. ನೀವು ಕೂಡ ಮಾಡಿ ಮಳೆಯಲ್ಲಿ ಬಿಸಿ ಬಿಸಿ.
ಮಳೆಯಲ್ಲಿಯಾ ಮನೆಯಲ್ಲಿಯಾ?
ಮನೆಯಲ್ಲಿ ಮಳೆಯಲ್ಲಿ ಎರಡು ಕೂಡ.
ಮಳೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ನೀರು ಬೀಳ್ತದೆ ಅಲ್ಲ.
ಮಳೆ ಟೈಮಲ್ಲಿ ಚೆನ್ನಾಗಾಗುತ್ತೆ. ಚೆನ್ನಾಗಿದೆ. Thank you Dada.
Welcome ಗುಣ ಆಂಟಿ, ವಿಡಿಯೋ ಕಣ್ಣ.
ಓಕೆ, ನೆಕ್ಸ್ಟ್ ಇನ್ನೂ ಕೂಡ ತುಂಬ ವಿಚಾರ ಉಂಟು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ಮೀನು ತರಲಿಕ್ಕೆ ಹೋಗಿದ್ದರು, ಕೋಕಮ್ ಜ್ಯೂಸ್ ಎಲ್ಲ ಮಾಡೋದು ಮನೆಯಲ್ಲಿ ಹೇಗೆ ಏನು ಎಲ್ಲವನ್ನೂ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಹಾಗಾಗಿ ವೆಯ್ಟ್ ಮಾಡಿ ನನ್ನ ವೀಡಿಯೋಗೋಸ್ಕರ. ನಾಳೆ ಸಿಗೋಣ. ಲೈಕ್ ಆದರೆ ಲೈಕ್, ಶೇರ್, ಕಮೆಂಟ್. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
एक चाय तेरे नाम, एक चाय।